ಗೊತ್ತಿಲ್ಲ ನನಗೆ ಈ ಕಲರು ತುಂಬ ಇಷ್ಟ ಆಗ್ಬಿಟ್ಟಿದೆ. ಸ್ಯಾರಿ ಮೇಲ್ಗಡೆ ಇದು ಒಂಥರ ಲುಕ್ಕು ಸಖತ್ತಾಗಿ ಕಾಣಿಸುತ್ತೆ. ಹಳೆ ಕಾಲದವರೆಲ್ಲ ಅವಳಗಳು ಮಾಡ್ತಾಯಿದ್ರು. ಅವಳಗಳಲ್ಲಿ ಈ ಥರ ರೆಡ್ಡು ಮತ್ತು ಈ ಥರ ಕಲರು ಸಖತ್ ಇಷ್ಟಪಟ್ಟು ಹಾಕೊತಾ ಇದ್ರು. ಸೊ ಹಂಗಾಗಿ ಈ ಕಲರ್ ಅದೇನೋ ಗೊತ್ತಿಲ್ಲ, ನನಗೆ ತುಂಬ ಇಷ್ಟ ಆಗಿ ಮಾಡ್ತಾ ಇರೋವಂಥದ್ದು ಒಂದು ಕಲರು.
ಮೊಸರನ್ನ ರೆಡಿ ಆಯಿತು. ನಮ್ಮ ಪೂರ್ವಿಗಂತೂ ಬಹಳ ಇಷ್ಟ ಈ ಮೊಸರನ್ನ. ಬಟ್ ಏನು ಮಾಡೋದು, ಅವನಿಲ್ಲ. ಬಟ್ ಮಿಸ್ ಮಾಡ್ಕೋತೀನಿ ಅವ್ನು ನಿಜವಾಗ್ಲೂ. ಟೇಸ್ಟ್ ಹೆಂಗಿದೆಯೋ ಏನೋ, ಒಂದು ಸಾರಿ ಟೇಸ್ಟ್ ಮಾಡಿಬಿಡೋಣ.
ಇವಾಗ ಸರ ಹಿಂಗಿದೆ. ಅಯ್ಯೋ, ಹಾಕೊಂಡು ನೋಡಿದ್ರೆ ಚಂದ ಕಾಣಿಸೋದು ಇದು. ಇದು ಹಿಂಗೆ ಹಿಂಗೆ ಅಳ್ಳಾಡಿದ್ರೆ ಹೆಂಗೆ ನೋಡೋಕ್ಕಾಗ್ತದೆ ಹೇಳಿ. ಸೊ ಲಾಂಗ್ ಸರ ಇದು ಚೆನ್ನಾಗಿದೆ ನೋಡಿ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ.
ನೀವೆಲ್ಲ ಟೆನ್ಷನಲ್ಲಿ ಫಸ್ಟ್ ಮಾಡೋ ಕೆಲಸ ಯಾವುದು? ಕೆಲವೊಬ್ರು ಉಗುರು ಕಚ್ತಾರೆ, ಕೆಲವೊಬ್ರು ಟೆನ್ಷನಲ್ಲಿ ಎಲ್ಲರ ಮೇಲೂ ಕೂಗಾಡ್ತಾರೆ.
ತುಂಬ ಪೇರ್ಸ್ಗಳಿದ್ದಾವೆ, ಎಲ್ಲನೂ ಪೇಂಟಿಂಗ್ ಮಾಡೋಕೆ ಇಟ್ಟಿದ್ದೀನಿ ಇವಾಗ. ನೋಡಿ, ಎಲ್ಲ ಹ್ಯಾಂಡ್ಮೇಡ್ ಡಿಸೈನು, ಕೈಯಿಂದನೇ ಡಿಸೈನ್ ಮಾಡಿರುವಂಥದ್ದು. ಸೊ ಹೇಗೆ ಬಂದಿದೆ ಅಂತ ಒಂದು ಕಮೆಂಟ್ ಹಾಕಿ ಈ ವಿಡಿಯೋಗೆ.
ಅವರು ಮಂತ್ಲಿ ಒಂದ್ಸರಿ ಪೇರೆಂಟ್ಸ್ ಮೀಟಿಂಗ್ ಅಂತ ಕರೀತಾರೆ. ಅಂಥ ಟೈಮಲ್ಲಿ ಬೆಳಗ್ಗೆಯಿಂದ ಸಾಯಂಕಾಲ ಗಂಟ ಅವನ್ನ ಹೊರಗಡೆ ಬಿಡ್ತಾರೆ. ಹೊರಗಡೆ ಬಿಟ್ಟಾಗ ನಾವು ಅವನಿಗೇನೋ ತಿನ್ಸೋದು, ಉಣ್ಸೋದು, ಓಡಾಡ್ಸೋದು ಎಲ್ಲ ಮಾಡ್ಕೊಂಡು ಕಂಪ್ಲೀಟ್ ಮಾಡಿ ಐ ಐದು ಗಂಟೆ ಒಳಗಡೆ ಒಳಗಡೆ ಬಿಡಬೇಕಾಗುತ್ತೆ.
ಬೆಡ್ಡಿಂದ ಇವಾಗ ಎದ್ದು ಬರ್ತಾಯಿದ್ದೀನಿ. ಹನ್ನೊಂದು ಗಂಟೆ ಆಗ್ಬಿಟ್ಟೈತೆ ಟೈಮ್ ಬೆಳಗ್ಗೆ. ನೆನ್ನೆ ಹೆಂಗೆ ಡ್ಯೂಟಿ ಮಾಡ್ಕೊಬಂದು ಮಲಗೋದ್ನೋ ಗೊತ್ತಿಲ್ಲ. ತುಂಬ ಹೊತ್ತು, ಒಂದು ಒಂಬತ್ತುವರೆ ಒಂಬತ್ತು ಮುಕ್ಕಾಲ್ವರೆಗೂ ಡ್ಯೂಟಿ ಮಾಡ್ಕೊಂಡು ಬಂದಿದ್ದಲ್ವ ನೈಟು. ಯಪ್ಪ ಸಾಕಾಗ್ಬಿಡ್ತು. ಡಬ್ಬ ರೋಡ್ಗಳಲ್ಲಿ ಹಾಕಿದ್ದಾನೆ ನಿನ್ನೆ. ಯಾವ ಕಡೆ ಹೋದರೂ ನಿನ್ನೆ ಎಲ್ಲಿ ನೋಡಿದ್ರು ಆ ಮಡ್ ರೋಡೇ ಸಿಗ್ತಾಯಿತ್ತು. ಆಮೇಲೆ ಆ ಜಲ್ಲಿ ರೋಡು ಕುಲ್ಕೋದು, ಆ ಕಡೆಯಿಂದ ಈ ಕಡೆ ಗಾಡಿ ಆಗೋದು. ಯಪ್ಪ ಹೆಂಗೆ ಹೋಗಿ ಬಂದೋ ಗೊತ್ತಿಲ್ಲ. ಕಂಪ್ಲೀಟ್ ಮಾಡಬೇಕು ಅನ್ನೋದಿತ್ತು, ಮಾಡಿಬಿಟ್ಟೆ. ಕೂದಲು ಏನೋ ಗೊತ್ತಿಲ್ವಲ್ಲ. ಒಂದು ಸಾರಿ ಏನಾದ್ರು ಕೆಲಸಕ್ಕೆ ಹಿಡಿದ್ರೆ ಕಂಪ್ಲೀಟಾಗಿ ಮಾಡಿಬಿಡ್ಬೇಕು ಆ ಕೆಲಸನ. ಹಂಗಾಗಿ ಕಂಪ್ಲೀಟ್ ಮಾಡಿಬಿಟ್ಟೆ ನಿನ್ನೆ. ಇವಾಗ ಟೈಮ್ ಆಗೋಗಿದೆ ಆಗಲೇ. ಈಗ ಹೋಗಿ ಏನು ಟಿಫನ್ ಮಾಡೋದು, ಮೊಸರನ್ನ ಮಾಡ್ಬೇಕು ಅಂದ್ಕೊಂಡಿದ್ದೀನಿ. ಯಾಕಂದರೆ ದಾಳಿಂಬೆ ಐತೆ, ಮೊಸರನ್ನ ಒಂದಿನನೂ ಮಾಡ್ಕೊಂಡು ತಿನ್ನಲಿಲ್ಲ. ಅಟ್ಲೀಸ್ಟು ಹಣ್ಣಿದ್ದಾಗ ಮಾಡ್ಕೊಂಡು ತಿಂದರೆ ಚೆನ್ನಾಗಿರುತ್ತೆ. ಮೊಸರು ಬೇರೆ ತರಬೇಕು, ಅರ್ಧ ಲೀಟ್ರ್ ತಂದು ರೈಸ್ಗೆ ಇಟ್ಬಿಡ್ತೀನಿ ಫಸ್ಟೇ. ಇಟ್ಬಿಟ್ಟು ಆಮೇಲೆ ಬ್ರಷ್ ಮಾಡ್ಕೊಂಡು ಬಂದು ಕಸ ಒಂದು ಸ್ವಲ್ಪ ಇದೆ ಎಲ್ಲ ಹೊರಗಡೆ ಹಾಕಿ. ಇವತ್ತು ಡ್ಯೂಟಿಗೆ ಹೋಗ್ತಾಯಿಲ್ಲ, ಇವತ್ತು ಗ್ಯಾಪ್ ಕೊಟ್ಟಿದ್ದೀನಿ. ಮತ್ತು ಸ್ವಲ್ಪ ಟೆರಕುಟ್ಟದ ಕೆಲಸ ಇದೆ. ಇನ್ನೂ ಹದಿನೆಂಟು ಹತ್ತೊಂಬತ್ತು ಇಪ್ಪತ್ತು ಮೂರು ದಿನ ಸ್ಟಾಲ್ ಇರೋದ್ರಿಂದ ಚಿಕ್ಕ ಚಿಕ್ಕ ಐಟಮ್ಸು ಇಯರಿಂಗ್ಸ್ ಎಲ್ಲ ನಾನೇ ರೆಡಿ ಮಾಡ್ಕೋಬೇಕು. ಕೆಲವೊಂದು ಇದ್ದಾವೆ, ಅವಕ್ಕೆಲ್ಲ ಪೇಂಟಿಂಗ್ ಮಾಡ್ತಾಯಿದ್ದೀನಿ. ನಾನೇ ಒಂದಷ್ಟು ಮಾಡ್ಕೊಳ್ಳೋದ್ರಿಂದ ನನಗೆ ಉಪಯೋಗ ಇದೆ. ಆಮೇಲೆ ಚಿಕ್ಕ ಚಿಕ್ಕ ಐಟಮ್ಸು ಚೆನ್ನಾಗಿ ಸೇಲ್ ಆಗುತ್ತೆ ದೊಡ್ಡ ಐಟಮ್ಸ್ಗಿಂತ.
ದೊಡ್ಡ ಐಟಮ್ಸ್ನ ನಾವೇನಿದ್ರು ಅವಾಗವಾಗ ಪ ಸೇಲ್ ಮಾಡೋದಕ್ಕೆ ಇಟ್ಕೋಬೇಕಷ್ಟೆ. ಬಟ್ ಚಿಕ್ಕ ಚಿಕ್ಕ ಐಟಮ್ಸು ಆರಾಮಾಗಿ ಹೋಗುತ್ತೆ. ಮೂವತ್ತು ರೂಪಾಯಿಂದ ಇಯರಿಂಗ್ಸ್ ಎಲ್ಲ ಸ್ಟಾರ್ಟ್ ಆಗುತ್ತೆ. ಟೂ ಫಿಫ್ಟಿ ಟೂ ಏಯ್ಟಿ ಗಂಟ ದೊಡ್ಡ ದೊಡ್ಡ ಜುಮ್ಕಗಳ ಗಂಟ ನಾನು ಸೇಲ್ ಮಾಡ್ತೀನಿ. ಸೊ ಹಂಗಾಗಿ ಆ ಥರ ದೊಡ್ಡ ಜುಮ್ಕ ಸೇಲ್ ಆಗದೆ ಇದ್ರೂ ಅಟ್ಲೀಸ್ಟ್ ಒಂದು ಅರವತ್ತು ರೂಪಾಯಿ, ಎಪ್ಪತ್ತು ರೂಪಾಯಿ, ನೂರು ರೂಪಾಯಿ ಈ ಥರದ ಜುಮ್ಕಗಳು ಚೆನ್ನಾಗಿ ಸೇಲ್ ಆಗುತ್ತೆ. ಸೊ ಹಂಗಾಗಿ ಇವಾಗ ಒಂದಷ್ಟು ಪೇಂಟಿಂಗ್ ಮಾಡೋಣ ಅಂತ ಇವತ್ತು ಇವತ್ತು ಕೂತ್ಕೊಂಡು ಮಾಡೋ ಕೆಲಸನೇ, ಯಾವುದು ಏನು ಸುಲಭದ ಕೆಲಸ ಇಲ್ಲ, ಎಲ್ಲ ಕಷ್ಟಪಡಲೇಬೇಕು. ಕಷ್ಟಪಟ್ಟಿಲ್ಲ ಅಂದರೆ ಯಾವ ಕೆಲಸನೂ ನಡೆಯಲ್ಲ, ಜೀವನವೂ ನಡೆಯಲ್ಲ, ಹಾಗಿದೆ ಕತೆ. Hi, hello, good morning. ಬೆಳಗ್ಗೆನೇ ಎದ್ದು ಇವಾಗ ಹೊರಗಡೆ ಬಂದಾಯಿತು ಬೆಡ್ಡಿಂದ. ಸೊ ಇವಾಗ ಕೆಲಸಗಳನ್ನ ಸ್ಟಾರ್ಟ್ ಮಾಡೋಣ. ಡೈಲಿ ವ್ಲಾಗ್ ಹಂಗೆ ಸ್ಟಾರ್ಟ್ ಆಗುತ್ತೆ ಇವಾಗ ನೆಕ್ಸ್ಟು. ಸೊ ಅಡುಗೆ ಮನೆಗೆ ಹೋಗಿ ರೈಸ್ ಇಟ್ಬಿಟ್ಟು ಬರ್ತೀನಿ. ಈ ಮನೆ ಕಟ್ಟೋ ತಾವು ಸಿಕ್ಕಾಪಟ್ಟೆ ಸೌಂಡು, ಹಂಗಾಗಿ ತುಂಬ ವೀಡಿಯೋಗಳಲ್ಲಿ ಈ ಥರ ನಾಯ್ಸ್ ಬರ್ತಾನೆ ಇರುತ್ತೆ. ಇಲ್ಲಿ ಬಂದರೆ ಪಾತ್ರೆ ತೊಳಿಬಾ ತೊಳಿಬಾ ಅಂತ ಕರಿತಾ ಇದೆ. ಸೊ ಕುಕ್ಕರ್ ಒಂದು ತೊಳ್ಕೊತೀನಿ, ಯಾಕಂದರೆ ಚಿಕ್ಕ ಕುಕ್ಕರಲ್ಲಿ ಈಗ ಅನ್ನ ಮಾಡಬೇಕು. ಮತ್ತು ಈ ಕುಕ್ಕರು ರೇಟು ಜಾಸ್ತಿ ಇದೆ, ಯಾಕೆಂದರೆ ಒಂದು ಸ್ವಲ್ಪ ತಳ ಗಟ್ಟಿ ಇದೆ ಮತ್ತು ವೆಯ್ಟ್ ಇದೆ ಕುಕ್ಕರು. ವೆಯ್ಟ್ ಇರುವಂಥ ಪಾತ್ರೆಗಳಲ್ಲಿ ಅಡುಗೆ ಮಾಡಬೇಕು ಆಲ್ಮೋಸ್ಟು. ನೋಡಿ ಇವಾಗ ಈ ಪಾತ್ರೆಗೂ ಆ ಪಾತ್ರೆಗೂ ತುಂಬ ಡಿಫ್ರೆನ್ಸ್ ಇದೆ. ಇದು ಕೂದಲು ಹಾಕ್ಬಿಟ್ಟು ತಗೊಂಡಿದ್ದ ಪಾತ್ರೆ, ಏನೇ ಇಟ್ಟರು ಬೇಗ ಸೀದೋಗ್ಬಿಡುತ್ತೆ. ಅಂದರೆ ಇದು ವೆಯ್ಟು ಇಲ್ಲ ಮತ್ತು ಕ್ವಾಲಿಟಿನೂ ಚೆನ್ನಾಗಿಲ್ಲ. ಸೊ ಹಂಗಾಗಿ ಕ್ವಾಲಿಟಿ ಇರುವಂಥ ಪಾತ್ರೆಗಳು ತಗೊಳ್ಳೋದಕ್ಕೆ ಇಷ್ಟ ನನಗೆ. ಬಟ್ ಏನು ಮಾಡೋದು, ಅಮೌಂಟು ಹಂಗೆ ಇರುತ್ತೆ ಜಾಸ್ತಿ ಅದು. ಸೊ ಒಂದು ಸಾರಿ ತಗೊಬಿಟ್ರೆ ತುಂಬ ವರ್ಷ ಯೂಸ್ ಮಾಡ್ಬೋದು. ಅದಕ್ಕೆ ಈ ಕುಕ್ಕರು ಮತ್ತು ಇನ್ನೊಂದು ದೊಡ್ಡ ಕುಕ್ಕರ್ ತಗೊಂಡಿದ್ದೀನಿ. ಅದು ಐದು ಲೀಟ್ರದ್ದು, ಇದು ಮೂರು ಲೀಟ್ರದ್ದು ಅನಿಸುತ್ತೆ. ಒಂದೂವರೆ ಲೀಟ್ರು ಮೂರು ಲೀಟ್ರು ಗೊತ್ತಿಲ್ಲ ನನಗೆ. ನೋಡಿ ಪಾತ್ರೆ ತಳ ಗಟ್ಟಿಗಿದೆ, ಹಿಂಗೆ ಎತ್ತಿದ್ರೆ ಎಷ್ಟು ವೆಯ್ಟ್ ಬರುತ್ತೆ ಗೊತ್ತಾ? ಸೊ ಅದಕ್ಕೆ ಗಟ್ಟಿ ಇರುವಂಥ ಪಾತ್ರೆಗಳನ್ನ ತಗೋಬೇಕು, ತುಂಬ ವರ್ಷ ಯೂಸ್ ಮಾಡೋಕ್ಕೆ ಚೆನ್ನಾಗಿರುತ್ತೆ ಮತ್ತು ಅಡುಗೆ ಮಾಡೋಕ್ಕೂ ತುಂಬ ಚೆನ್ನಾಗಿರುತ್ತೆ ಈ ಥರ ಪಾತ್ರೆಗಳಲ್ಲಿ. ಮೊಸರನ್ನ ಮಾಡೋದಕ್ಕೆ ನೀರು ಜಾಸ್ತಿ ತಗೊಂಡಿದ್ದೀನಿ ಅಕ್ಕಿಗೆ, ಯಾಕಂದರೆ ಅನ್ನ ಚೆನ್ನಾಗಿ ಬೆಂದರೆ ಮೊಸರನ್ನಕ್ಕೆ ಚೆನ್ನಾಗಿ ಟೇಸ್ಟ್ ಕೊಡುತ್ತೆ. ಸೊ ಅದಕ್ಕೋಸ್ಕರ ಮೊಸರನ್ನ ಮಾಡೋದು ಈಸಿ. ಹಂಗಾಗಿ ಸುಮ್ಮನೆ ಒಗ್ಗರಣೆ ಕೊಟ್ಟರೆ ಆಯ್ತು. ಆಮೇಲೆ ಮೊಸರು ಹಾಕಿ ಕಸ ಗುಡಿಸಿ ಹೊರಗಡೆ ಹಾಕಿದ್ದಾಯಿತು. ಬ್ಯಾಟ್ರಿ ಚಾರ್ಜ್ ಆಗ್ತಾಯಿತ್ತು ಒಂದು, ಇನ್ನೊಂದು ತೆಗೆದು ಗಾಡಿಗೆ ಹಾಕ್ಬಿಡೋಣ ಅಂತ ಹೇಳ್ಬಿಟ್ಟು ತಗೊಂಡು ಬಂದಿದ್ದೀನಿ. ಮತ್ತು ಇವಾಗ ಮೊಸರು ತರಕ್ಕೆ ಹೋಗಬೇಕು. ಗಾಡಿ ಏನು ಹಾಕ್ಕೊಂಡೋಗಲ್ಲ ಮೊಸರು ತರೋಕ್ಕೆ. ಇಲ್ಲೇ ನನ್ನ ಗೇಟಿಂದ ಹೋದರೆ ಲೆಫ್ಟ್ ಸೈಡ್ಗೆ ಫುಟ್ಪಾತ್ ಥರ ಇದೆ, ಅದ್ರಲ್ಲಿ ಸ್ವಲ್ಪ ದೂರ ಹೋಗ್ಬಿಟ್ಟು ಅಲ್ಲಿ ಆ ಆಂಟಿನ ಕೇಳ್ತೀನಿ, ಅವ್ರು ಮೊಸರು ಕೊಡ್ತಾರೆ, ತಗೊಂಡು ಬರೋದು. ಮತ್ತು ಕೆಳಗಡೆ ಇಳಿಬೇಕು ಅಂದರೆ ಮತ್ತೆ ಗಾಡಿ ಹಾಕ್ಕೊಂಡು ಬೀಗ ಹಾಕಿ ಮನೆದು ಹೋಗೋ ಅಷ್ಟರಲ್ಲಿ ಲೇಟ್ ಆಗಿಬಿಡುತ್ತೆ. ಮೊಸರು ತಗೊಂಡು ಬಂದ್ಬಿಟ್ಟೆ. ಆ ಫುಟ್ಪಾತ್ ಮೇಲೆ ಹೋಗೋಕ್ಕೆ ಭಯ ಆಗುತ್ತೆ, ತುಂಬ ಚಿಕ್ಕದಿದೆ. ನಿಧಾನಕ್ಕೆ ಹೋಗಿ ಅಲ್ಲಿವರೆಗೂ ಕೇಳಿ ಈಸ್ಕೊಂಡು ಮತ್ತೆ ಟರ್ನ್ ಹೊಡೆಯೋದೇ ಕಷ್ಟ ಆಯ್ತು. ಅಲ್ಲಿ ಟರ್ನ್ ಹೊಡ್ಕೊಂಡು ತಗೊಂಡು ಬಂದೆ. ಇವಾಗ ಅನ್ನ ವಿಸಿಲ್ ಇನ್ನೂ ಹೋಗಿಲ್ಲ, ಸೊ ವಿಸಿಲ್ ಹೋಗೋವರೆಗೂ ವೆಯ್ಟ್ ಮಾಡಬೇಕು, ಆಮೇಲೆ ಮೊಸರನ್ನ ಮಾಡಬೇಕು. ಸೊ ಹಂಗಾಗಿ ಇವಾಗ ದಾಳಿಂಬೆ ಹಣ್ಣನ್ನ ರೆಡಿ ಮಾಡ್ಕೊಳ್ಳೋಣ ಅಷ್ಟರಲ್ಲಿ. ಸೊ ದಾಳಿಂಬೆ ಹಣ್ಣು ರೆಡಿ ಆದರೆ ಮೊಸರನ್ನಕ್ಕೆ ಒಗ್ಗರಣೆ ಹಾಕೋದು, ತಿಂದ್ಬಿಡೋದು ಅಷ್ಟೇ. ಮೊಸರನ್ನ ಮಾಡ್ಕೊಂಡು. ನಿನ್ನೆ ಡ್ಯೂಟಿ ಟೈಮಲ್ಲಿ ಊಟ ತೊಗೊಂಡೋಗಿರಲಿಲ್ಲ ಮಧ್ಯಾಹ್ನ, ಹಂಗಾಗಿ ತಿನ್ನೋಣ ಅಂತ ಇಟ್ಕೊಂಡಿದ್ದೆ. ಸುಮ್ಮನೆ ಹಿಂಗೆ ಒಂದು ಮಾರ್ಕ್ ಹಾಕ್ಕೊಂಡೋಗಿದ್ದೆ ಕಟ್ ಮಾಡೋ ಥರ, ಬಟ್ ತಿನ್ನೋಕ್ಕಾಗಲಿಲ್ಲ. ಮರ್ಗೆಣ್ಸು ಮಾತ್ರ ತಿನ್ನೋಕ್ಕಾಯ್ತು. ಮರ್ಗೆಣ್ಸು ತೊಗೊಂಡು ಬಂದಿದ್ದೆ ಮಾರ್ಕೆಟಿಂದ, ಅದನ್ನು ಮಾತ್ರ ತಿನ್ನೋಕ್ಕಾಯ್ತು. ಒಂದೇ ತಿಂದಿದ್ದು, ಇನ್ನೊಂದು ಮರ್ಗೆಣ್ಸು ವಾಪಸ್ ತಗೊಂಡು ಬಂದೆ. ತಿನ್ನೋಕ್ಕೆ ಟೈಮ್ ಆಗಿಲ್ಲ ನಿನ್ನೆ. ಆ ಟೆನ್ಷನ್ಗೆ ಆರ್ಡ್ರುಗಳು ಬೀಳ್ತಾಯಿಲ್ಲ, ಏನೂ ಇಲ್ಲ, ದೂರ ದೂರ ಆಗ್ತಿದ್ದಾರೆ.
ತುಂಬ ಟೆನ್ಷನ್ ಆದಾಗ ಏನು ಮಾಡ್ತಾಯಿದ್ದೀವಿ, ಎಲ್ಲಿ ಹೋಗ್ತಿದ್ದೀವಿ, ನೆಕ್ಸ್ಟ್ ಏನು ಕೆಲಸ ಇದೆ ಅನ್ನೋದು ತುಂಬ ಮರ್ತೋಗ್ಬಿಡುತ್ತೆ. ಅದರಲ್ಲೂ ನನಗದು ಸಿಕ್ಕಾಪಟ್ಟೆ ಮರುವು. ಸೊ ಟೆನ್ಷನಲ್ಲಿ ಯಾರೆಲ್ಲ ಫಸ್ಟು ಏನು ಕೆಲಸ ಮಾಡ್ತೀರಾ ಅಂತ ನನಗೆ ಕಮೆಂಟ್ಸ್ ಹಾಕಿ. ನಾನು ಟೆನ್ಷನಲ್ಲಿ ಜಾಸ್ತಿ ಮಾಡೋದು ಮರುವು, ಕೆಲಸಗಳನ್ನೇ ಮರ್ತ್ಬಿಡ್ತೀನಿ, ನೆಕ್ಸ್ಟ್ ಏನು ಅನ್ನೋದೇ ಮರ್ತ್ಬಿಡ್ತೀನಿ. ಸೊ ತುಂಬ ಮರುವು ಇದೆ ನನಗೆ, ಹಾಗಾಗಿ ಟೆನ್ಷನಲ್ಲಿ ಮರೆಯೋದು ಜಾಸ್ತಿ. ಮತ್ತು ಯಾರ ಜೊತೆ ಆದರೂ ಮಾತಾಡ್ತಿದ್ರೆ ಯಾವುದಾದ್ರೂ ಇಂಪಾರ್ಟೆಂಟ್ ಅಂತ ಕೆಲಸ ನೆನಪಿಸ್ಕೊಂಡಿರ್ತೀನಿ, ಅದನ್ನು ಮರ್ತೋಗ್ಬಿಟ್ಟಿರ್ತೀನಿ. ಸೊ ಸಿಕ್ಕಾಪಟ್ಟೆ ಮರುವಿದೆ ನನಗಂತೂ. ಸೊ ನೀವೆಲ್ಲ ಟೆನ್ಷನಲ್ಲಿ ಫಸ್ಟ್ ಮಾಡೋ ಕೆಲಸ ಯಾವುದು? ಕೆಲವೊಬ್ಬರು ಉಗುರು ಕಚ್ತಾರೆ, ಕೆಲವೊಬ್ಬರು ಟೆನ್ಷನಲ್ಲಿ ಎಲ್ಲರ ಮೇಲೂ ಕೂಗಾಡ್ತಾರೆ, ಆ ಥರ ಇರ್ತದಲ್ವ. ಹಾಗೆ ನನಗೆ ಕೂಗಾಡೋಕ್ಕೆ ಯಾರೂ ಇಲ್ಲ ಇಲ್ಲಿ. ನಮ್ಮ ಪೂರ್ವಿ ಇದ್ದ ಟೆನ್ಷನ್ ಬಂದಾಗ ಕೂಗಾಡ್ತಿದ್ದೆ ಅವನ ಮೇಲೆ, ಇವಾಗಿಲ್ಲ ಪಾಪ ಅವ್ರನ್ನ. ಅವನಲ್ಲಿ ಎಜುಕೇಷನು ಆರಾಮಾಗಿ ಇದ್ದಾನೆ ಸದ್ಯಕ್ಕೆ. ಒಂದಷ್ಟು ಜನ ಕೇಳ್ತಾ ಇದ್ರ ನನಗೆ ಪೂರ್ವಿ ಹೆಂಗಿದ್ದಾನೆ ಅಂತ ಕಮೆಂಟ್ಸಲ್ಲಿ. ಪೂರ್ವಿ ಚೆನ್ನಾಗಿದ್ದಾನೆ, ಮಾತಾಡಿದ್ದೀನಿ, ಇವಾಗ ಅಡ್ಜಸ್ಟ್ ಆಗಿದ್ದಾನೆ. ಅಲ್ಲೇನು ಅಂದರೆ ತುಂಬ ಸಾರಿ ಹೋಗಿ ಹೋಗಿ ಮುಖ ತೋರಿಸೋದ್ರಿಂದ ಪ್ರಾಬ್ಲಮ್ ಆಗುತ್ತೆ. ಹಂಗಾಗಿ ಸ್ವಲ್ಪ ದೂರ ಇದ್ದರೆ ಮರ್ ಮರ್ತಿರೋ ಥರ ಇರ್ತವೆ ಮಕ್ಕಳುಗಳು, ಆಮೇಲೆ ಓದೋ ಕಡೆ ಗಮನನೂ ಕೊಡ್ತಾರೆ. ಹಾಗಾಗಿ ನಾನು ಸ್ವಲ್ಪ ಅವನು ಹೇಳ್ದಾಗ ಹೋಗೋಣ ಅಂತ ಸುಮ್ಮನೆ ಇದ್ದೀನಿ. ಆ್ಯಕ್ಚುಲಿ ಹೋದ ಸಾರಿ ಹೋದಾಗ ಅವನು ನೋಡೋಕ್ಕೆ ತುಂಬ ಟೈಮ್ ಸಿಗಲಿಲ್ಲ ನನಗೆ, ಯಾಕಂದರೆ ಅವತ್ತು ಸ್ಕೂಲ್ ಇತ್ತು ಅವನಿಗೆ. ಅವರು ಮಂತ್ಲಿ ಒಂದು ಸಾರಿ ಪೇರೆಂಟ್ಸ್ ಮೀಟಿಂಗ್ ಅಂತ ಕರೀತಾರೆ, ಅಂಥ ಟೈಮಲ್ಲಿ ಬೆಳಗ್ಗೆಯಿಂದ ಸಾಯಂಕಾಲ ಗಂಟ ಅವನ್ನ ಹೊರಗಡೆ ಬಿಡ್ತಾರೆ. ಹೊರಗಡೆ ಬಿಟ್ಟಾಗ ನಾವು ಅವನಿಗೇನೋ ತಿನ್ಸೋದು, ಉಣ್ಸೋದು, ಓಡಾಡ್ಸೋದು ಎಲ್ಲ ಮಾಡ್ಕೊಂಡು ಕಂಪ್ಲೀಟ್ ಮಾಡಿ ಐ ಐದು ಗಂಟೆ ಒಳಗಡೆ ಒಳಗಡೆ ಬಿಡಬೇಕಾಗುತ್ತೆ. ಸಿಕ್ಕಾಪಟ್ಟೆ ಸೌಂಡು, ಏನು ಮಾಡೋದು, ಏನಾದ್ರು ವಿಷಯ ಹೇಳೋಕೆ ಹೋದಾಗ ಸೌಂಡ್ ಬರುತ್ತೆ. ತಿಂಗ್ಳಿಗೆ ಒಂದೇ ಸಾರಿ ಹೊರಗಡೆ ಬಿಡೋದು ಮಕ್ಳುಗಳನ್ನ ಅಲ್ಲಿ ಹಾಸ್ಟೆಲಲ್ಲಿ. ಸೊ ಹಂಗಾಗಿ ಆ ಒಂದಿನದಲ್ಲಿ ಬೆಳಗ್ಗೆ ಹನ್ನೊಂದರಿಂದ ಐದು ಗಂಟೆವರೆಗೂ ಅಷ್ಟೇ ಪರ್ಮಿಷನು. ಹೊರಗಡೆ ಕರ್ಕೊಬಂದು ಅವ್ನಿಗೇನಾದ್ರು ತಿನ್ಸೋದು ಉಣ್ಸೋದು ಮಾಡಿ ಓಡಾಡಿಸಿ ಎಲ್ಲ ಕರ್ಕೊಂಡೋಗಿ ವಾಪಸ್ ಬಿಡಬೇಕು. ಸೊ ಅದಕ್ಕೆ ನಮ್ಮ ಪೂರ್ವಿ ಹೇಳೋದು, ನಾನು ಅಡ್ಜಸ್ಟ್ ಆಗಿದ್ದೀನಿ, ನಾನು ಆರಾಮಾಗಿದ್ದೀನಿ, ನೀನೇನು ಟೆನ್ಷನ್ ಮಾಡ್ಕೋಬೇಡ ಅಂತ ಹೇಳ್ದ. ಆಮೇಲೆ ನೀನು ನಾನು ಯಾವಾಗ ಹೇಳ್ತೀನೋ ಅವಾಗೆಲ್ಲ ನೋಡೋಕೆ ಬಾ ಅಂತ ಕೇಳ್ದ. ಆಮೇಲೆ ಪೂರ್ವಿ ಅಲ್ಲಿಂದ ಬರೋಕ್ಕಾಗಲ್ಲಮ್ಮ, ಬೆಂಗಳೂರಿಂದ ದೂರ ಅಂತ ಹೇಳ್ದೆ. ಪರವಾಗಿಲ್ಲ, ನಾನು ಹೇಳ್ದಾಗ ಬಂದರೆ ಸಾಕು ನನಗೆ, ನಾನು ಅಡ್ಜಸ್ಟ್ ಆಗಿದ್ದೀನಿ, ನಾನು ಇರ್ತೀನಿ ಆರಾಮಾಗಿ ಅಂತ ಹೇಳಿದ್ದಾನೆ. ಖುಷಿಯಿಂದ ಮಾತಾಡ್ದ. ಸೊ ನನಗೆ ಇವಾಗ ಒಂದಷ್ಟು ದಿನ ಸ್ವಲ್ಪ ಅಳ್ಕಂಡೆ ಮಾತಾಡೋನು, ಅಲ್ಲೇನು ಫೋನ್ ಜಾಸ್ತಿ ಕೊಡೋಂಗಿಲ್ಲ. ನಾನು ಈ ಥರ ಇದ್ದೀನಿ ಅಂತ ಸ್ವಲ್ಪ ಅವಾಗ ಅವಾಗ ಮಾತಾಡ್ತೀನಿ. ಪಾಪ ಅಲ್ಲಿರೋರು ತುಂಬ ಜನ ಎಲ್ಪ್ ಮಾಡ್ತಾರೆ ನನಗೂ. ಸೊ ನನ್ನ ನೋಡಿರಲಿಲ್ಲ ಅವರು ಒಂದಷ್ಟು ಜನ ಟೀಚರ್ಸು ಅವರೆಲ್ಲ. ಲಾಸ್ಟ್ ಟೈಮ್ ಹೋದಾಗ ಎಲ್ರಿಗೂ ಪರಿಚಯ ಆದೆ ನಾನು. ಸೊ ಹಂಗಾಗಿ ಒಂದಷ್ಟು ಜನಕ್ಕೆ ನಾನು ಹೇಗಿದ್ದೀನಿ ಅನ್ನೋದು ಗೊತ್ತಾಯಿತು. ಆಮೇಲೆ ನನ್ನ ಮಗ ಪೂರ್ವಿ ಅಯ್ಯೋ ಬೇಜಾರು ಮಾಡ್ಕೊಬಿಟ್ಟದೆ ಅವತ್ತು ಪಾಪ, ನನಗೂ ಬೇಜಾರಾಯಿತು, ಏನು ಮಾಡೋದು. ಅವನಿಗೆ ಹೋಗೋ ಟೈಮಲ್ಲಿ ಬೇರೆ ವೀಡಿಯೋ ಮಾಡಿಸಿರೋದಕ್ಕೆ ಇದಾಯಿತು. ಫಸ್ಟೇ ಮಾಡಿಸ್ಬೇಕಾಗಿತ್ತು, ಖುಷಿಯಾಗಿದ್ದ ಫಸ್ಟಲ್ಲಿ. ಆಮೇಲೆ ಹೋಗೋ ಟೈಮಲ್ಲಿ ಹೋಗು ಅಂತ ಹೇಳಿದ್ನಲ್ಲ, ಬೇಜಾರಾಗ್ಬಿಟ್ಟಿತ್ತು. ಇನ್ನು ಮತ್ತೆ ಅವ್ನು ವೀಡಿಯೋದಲ್ಲಿ ಸಿಗಲ್ಲ ಅವ್ನು ನೋಡೋರಿಗೆ ಅಂತ ಹೇಳ್ಬಿಟ್ಟು ನಾನೇನು ಮಾಡಿದೆ, ಲಾಸ್ಟ್ ಟೈಮಲ್ಲಿ ವೀಡಿಯೋ ಮಾಡಿಸಿದ್ದೀನಿ. ಅದಕ್ಕೆ ಅದರಲ್ಲಿ ಒಂದು ಸ್ವಲ್ಪ ಅಳೋ ಥರ ಇದೆ ಮುಖ, ಹೋಗ್ಬೇಕಲ್ಲ ಹೋಗ್ತಿದ್ದಾನೆ ಅಂತ ಬೇಜಾರಾಗಿ ಮಾಡ್ಕೊಂಡಿದ್ದ. ಬಟ್ ಜಾಸ್ತಿ ಟೈಮು ಸ್ಪೆಂಡ್ ಮಾಡೋಕ್ಕಾಗಲಿಲ್ಲ ಅವತ್ತು, ಯಾಕಂದರೆ ಎರಡು ಟ್ರೈನ್ ಮಿಸ್ ಆಗಿಬಿಟ್ಟು ನಾನು ಮೂರನೇ ಟ್ರೈನಿಗೆ ಹೋಗಿದ್ದು, ಅಲ್ಲಿಗೆ ಹೋಗಿ ತುಂಬ ಟೈಮ್ ತೊಗೊಬಿಡ್ತು. ಸೊ ಹಂಗಾಗಿ ಅರ್ಧ ಅವರ್ ಒನ್ ಅವರ್ ಸಿಗಲಿಲ್ಲ ಅವನಿಗೆ ನನಗೆ ಮಾತಾಡ್ಸೋದಕ್ಕೆ. ಸ್ವಲ್ಪ ಅಲ್ಲಿ ಅವ್ರ ಜೊತೆ ಮಾತಾಡೋದಿತ್ತು, ಎಚ್ ಎಮ್ ಹತ್ರ ಮಾತಾಡಿದೆ, ಮತ್ತು ಅವ್ರ ಕ್ಲಾಸ್ ಟೀಚರ್ಗಳ ಹತ್ರ ಮಾತಾಡಿದೆ. ಸೊ ಹಂಗಾಗಿ ಎಲ್ಲ ಟೈಮು ತುಂಬ ತಗೋಬಿಡ್ತು ಟೈಮ್ ನನಗೆ. ಒಟ್ಟಿನಲ್ಲಿ ಆರಾಮಾಗಿದ್ದಾನೆ ಪೂರ್ವಿ, ಏನು ಟೆನ್ಷನ್ ಇಲ್ಲ. ಇನ್ನು ನೆಕ್ಸ್ಟ್ ಮಂತ್ ಏನಾದ್ರು ರಜಾ ಕೊಟ್ಟರೆ ನೋಡಬೇಕು ಆವಾಗ. ಒಟ್ಟಲ್ಲಿ ಅವ್ರು ಕರೆದಾಗ ಹೋದ್ರೇ ಅವರು ಮಕ್ಳುಗಳನ್ನ ಹೊರಗಡೆ ಬಿಡೋದು, ಆವಾಗಷ್ಟೇ ಮಾತಾಡ್ಸೋಕ್ಕಾಗೋದು. ಇದ್ದಾಗೆಲ್ಲ ಮಾತಾಡೋಕ್ಕೆ ಬಿಡಲ್ಲ. ಮಾತಾಡೋಕ್ಕೆ ಬಿಟ್ಟರು ಒಂದು ಅರ್ಧ ಗಂಟೆ ಅಷ್ಟೇ ಬಿಡ್ತಾರೆ, ಅದಾದಮೇಲೆ ಟೈಮ್ ಕೊಡಲ್ಲ ಅವರು. ಆದರೆ ಅವ್ರು ಹೇಳಿದ ದಿನ ಹೋದರೆ ಹೊರಗಡೆ ಬಿಡ್ತಾರೆ, ಮಾತಾಡ್ಸ್ಕೊಂಡು ಆಟ ಆಡಿಸ್ಕೊಂಡು ಅವ್ನಿಗೇನು ತಿನ್ನೋದು ಇದ್ದರೆ ತಿನ್ನಿಸ್ಕೊಂಡು ಬರ್ಬೋದು. ಮನೆಯಿಂದನೂ ಏನಾದರೂ ಮಾಡ್ಕೊಂಡೋಗಿದ್ರೆ ತಿನ್ನಿಸ್ಬೋದು ಮಕ್ಳಿಗೆ ಆ ಟೈಮಲ್ಲಿ ಅಷ್ಟೇ. ಆಮೇಲೆ ಆಯಿಲಿ ಐಟಮ್ಸ್ ಎಲ್ಲ ಒಳಗಡೆ ಬಿಡಲ್ಲ ಹಾಸ್ಟೆಲ್ ಒಳಗಡೆ. ಅದೆಲ್ಲ ರೂಲ್ಸು ರೆಗ್ಯುಲೇಷನ್ಸ್ ಇದೆ. ಯಾಕೆ ಅಂತ ಹೇಳಿದ್ರೆ ಮಠದಲ್ಲಿ ಮಕ್ಳಿಗೆ ಪ್ರಾಬ್ಲಮ್ ಆಗಬಾರ್ದು, ಅಕಸ್ಮಾತ್ ಹೆಲ್ತ್ ಇಶ್ಯೂ ಆದರೆ ಸಡನ್ನಾಗಿ ಆಯಿಲಿ ಐಟಮ್ಸ್ ಎಲ್ಲ ತಿಂದು ಹೊಟ್ಟೆ ಕೆಟ್ಟರೆ ಆಮೇಲೆ ಮತ್ತೆ ಹುಷಾರಿಲ್ದಂಗೆ ಆಗ್ಬಿಡುತ್ತೆ ಮಕ್ಳುಗಳಿಗೆ. ಅವ್ರು ಮಾಡಿರೋ ರೂಲ್ಸ್ ಎಲ್ಲ ಒಳ್ಳೆಯದೇ ಇದೆ. ಸೊ ಅಪ್ಪ ಅಮ್ಮದಿರ್ಗೆ ಗೊತ್ತಾಗಲ್ಲ, ಮಕ್ಕಳು ತಿನ್ನಲಿ ಅಂದ್ಬಿಟ್ಟು ಏನು ಬೇಕಾದ್ರೂ ಕೊಡಿಸ್ಬಿಡ್ತಾರೆ. ಹಂಗಾಗಿ ಅವ್ರು ಅವಾಯ್ಡ್ ಮಾಡಿರೋದು ಒಳ್ಳೆಯದೇ ಆಯಿತು. ಬರೀ ಹಣ್ಣುಗಳು, ಡ್ರೈ ಫ್ರೂಟ್ಸ್ಗಳು, ಅದು ಬಿಟ್ಟರೆ ಬಿಸ್ಕೆಟ್ಸು ಅಷ್ಟೇ ಅಲೋಡ್ ಇರೋದು, ಬೇರೆ ಐಟಮ್ಸ್ ಎಲ್ಲ ಅಲೋಡ್ ಇಲ್ಲ. ಅದಕ್ಕೆ ಬಟ್ ಹೆಲ್ತ್ ಇಶ್ಯೂದಲ್ಲಿ ಮಕ್ಕಳನ್ನ ಚೆನ್ನಾಗಿ ನೋಡ್ಕೋಬೇಕಲ್ವಾ. ಸೊ ಅದು ಮಾಡಿರೋ ರೂಲ್ಸು ಒಳ್ಳೆಯದೇ ಇದೆ.
ಮಾರ್ಕೆಟಿಂದ ತಂದಿರುವಂಥ ಹಣ್ಣುಗಳು ಬರ್ತಾ ಬರ್ತಾ ಇದು ಬ್ಲ್ಯಾಕ್ ಸಿಪ್ಪೆ ಆಗಿಬಿಡುತ್ತೆ. ಈ ಹಣ್ಣು ಯಾಕಾರ ತರ್ತೀನಿ ಅಂತ ಅನ್ನಿಸ್ತಾ ಇದೆ. ಎರಡು ದಿನಕ್ಕೆ ಹಿಂಗೆ ಬ್ಲ್ಯಾಕ್ ಸಿಪ್ಪೆ ಆಗಿಬಿಡುತ್ತೆ. ಇಲ್ಲಿ ನೋಡಿ, ಎರಡು ಹಂಗೆ ಇದ್ದಾವೆ, ಬೇಗ ಹಣ್ಣು ಆಗ್ಬಿಡ್ತೈತೆ. ಸುಮ್ಮನೆ ದುಡ್ಡು ಕೊಟ್ಟು ತಂದು ವೇಸ್ಟ್ ಆಗ್ತಾಯಿದೆಯಪ್ಪ, ವೇಸ್ಟ್ ಮಾಡಬಾರ್ದು, ತಿನ್ಕೊಂಬಿಡ್ಬೇಕು. ಅನ್ನ ಬಿಸಿ ಇರೋದ್ರಿಂದ ಆರಲಿ ಅಂತ ಹೇಳ್ಬಿಟ್ಟು ಎರಡು ಪಾತ್ರೆ ಹಾಕ್ಬಿಟ್ಟಿದ್ದೀನಿ. ಅನ್ನ ಚೆನ್ನಾಗಿ ಎರಡು ಸರಿ ಕೂಗಿಸ್ದೆ, ನೀರು ಜಾಸ್ತಿ ಹಾಕಿದ್ದೆ, ಹಂಗಾಗಿ ಚೆನ್ನಾಗಿ ಬೆಂದಿದೆ. ಮೊಸರನ್ನಕ್ಕೆ ಒಳ್ಳೆ ಹದ ಕೊಡುತ್ತೆ. ಇವಾಗ ಮೊಸರನ್ನಕ್ಕೆ ಇವಾಗೆಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಕರ್ಬೇವಿನ ಸೊಪ್ಪಿರಲಿಲ್ಲ, ಅಂದರೆ ಒಣಗೋಗಿರೋದೈತೆ, ಹಸಿದಿಲ್ಲ. ಇದೊಂದು ಸ್ವಲ್ಪ ಡ್ರೈ ಥರನೇ ಇದೆ, ಬಟ್ ಹಸಿದಿದೆ. ಸೊ ಮೇಲ್ಗಡೆ ಮನೆ ಆಂಟಿ ಹತ್ರ ಇಸ್ಕೊಂಡೆ ಇವಾಗ. ಸೊ ಇವಾಗ ಮೊಸರನ್ನಕ್ಕೆ ಒಗ್ಗರಣೆ ರೆಡಿ ಮಾಡುವ. ಈಗ ಅನ್ನ ಆರಿದೆ. ಆರಿರೋ ಅನ್ನಕ್ಕೆ ಮೊಸರು ಹಾಕೋಬೇಕು, ಇಲ್ಲಾಂದರೆ ನೀರು ಬಿಟ್ಕೊಬಿಡುತ್ತೆ. ಸೊ ಹಂಗಾಗಿ ಅರ್ಧ ಲೀಟ್ರ್ ಮೊಸರು, ಕಂಪ್ಲೀಟ್ ಮೊಸರನ್ನ ಇದ್ರೊಳಗಡೆ ಹಾಕ್ಬಿಡ್ತೀನಿ ನಾನು. ಆಮೇಲೆ ಸ್ವಲ್ಪ ಉಪ್ಪು ಹಾಕಿ ಕಲಸಿ ಇಟ್ಕೊತೀನಿ. ಈಗ ಸ್ವಲ್ಪ ಇದನ್ನ ಹಾಕ್ಬಿಟ್ಟು ಉಪ್ಪು ಹಾಕಿದ್ದೀನಿ. ಆಮೇಲೆ ಸ್ವಲ್ಪ ನೀರು ಹಾಕ್ಕೊಂಡಿದ್ದೀನಿ. ಇದಕ್ಕೆ ಹಾಲು ಕೂಡ ಮಿಕ್ಸ್ ಮಾಡ್ಕೋತಾರೆ. ಆ್ಯಕ್ಚುಲಿ ನನಗೆ ಹಾಲಂದರೆ ಇಷ್ಟ ಇಲ್ಲ, ಅದಕ್ಕೋಸ್ಕರ ನಾನೇನು ಮಾಡಿದ್ದೀನಿ, ನೀರು ಮಾತ್ರ ಹಾಕ್ಕೊಂಡಿದ್ದೀನಿ. ಮತ್ತು ಒಗ್ಗರಣೆ ಮಾಡಿರೋ ಅಂಥದ್ದು ಇದನ್ನು ತೊಗೊಂಡು ಬಂದಿದ್ದೀನಿ ಮೊಸರಿಗೆ. ಉದ್ದಿನಬೇಳೆ, ಕಡಲೆಬೇಳೆ, ಮತ್ತು ಕೊತ್ತಂಬರಿ ಸೊಪ್ಪು, ಕರ್ಬೇವಿನ ಸೊಪ್ಪು, ಸಾಸಿವೆ, ಎಣ್ಣೆ ಅಷ್ಟೇ. ಜೀರಿಗೆ ಹಾಕಲ್ಲ, ನಂಗೆ ಜೀರಿಗೆ ಇಷ್ಟ ಇಲ್ಲ. ಆಮೇಲೆ ದಾಳಿಂಬೆ ಹಣ್ಣು ಇದನ್ನೆಲ್ಲ ಸೇರಿಸಿ ಇವಾಗ ಮೊದಲು ಮೊಸರು ಕಲಿಸ್ಬಿಡೋಣ. ಅದಾದಮೇಲೆ ಒಗ್ಗರಣೆದು ಮತ್ತು ದಾಳಿಂಬೆ ಹಣ್ಣು ಹಾಕೋಣ. ಮೊಸರು ಕಲಸಿದ್ದಾಯಿತು ಅನ್ನದೊಳಗಡೆ. ಇವಾಗ ಒಗ್ಗರಣೆ ಐಟಮ್ ತಗೊಬಂದು ಮಿಕ್ಸ್ ಮಾಡೋಣ. ನೀಟಾಗಿ ಮಿಕ್ಸ್ ಮಾಡಿಕೊಂಡು ದಾಳಿಂಬೆ ಹಣ್ಣು ಹಾಕೋದು ಅಷ್ಟೆ. ಮೊಸರನ್ನ ರೆಡಿ ಆಯಿತು. ನಮ್ಮ ಪೂರ್ವಿಗಂತೂ ಬಹಳ ಇಷ್ಟ ಈ ಮೊಸರನ್ನ. ಬಟ್ ಏನು ಮಾಡೋದು, ಅವನಿಲ್ಲ. ಬಟ್ ಮಿಸ್ ಮಾಡ್ಕೋತೀನಿ ಅವ್ನು ನಿಜವಾಗ್ಲೂ. ಟೇಸ್ಟ್ ಹೆಂಗಿದೆಯೋ ಏನೋ, ಒಂದು ಸಾರಿ ಟೇಸ್ಟ್ ಮಾಡಿಬಿಡೋಣ. ಟೇಸ್ಟು ಹೆಂಗಿದೆ ನೋಡೋಣ. ಎಲ್ಲೋ ಕಳೆದೋಗಿರೋ ಥರ ಆಗ್ತಿದೆ, ಅಷ್ಟು ಚೆನ್ನಾಗಿದೆ. ನಿಜವಾಗ್ಲೂ ಮೊಸರನ್ನ ಟ್ರೈಯೇ ಮಾಡಿರಲಿಲ್ಲ ನಾನು. ಹೆಂಗೋ ಟ್ರೈ ಮಾಡಿದ್ದು ಒಂದು ಒಳ್ಳೇದಾಯಿತು. ಮೆಣ್ಸಿನ್ಕಾಯಿ ಖಾರ ಇತ್ತು ಸಿಕ್ಕಾಪಟ್ಟೆ, ಅದನ್ನೇ ಹಾಕ್ಬಿಟ್ಟಿದ್ದೀನಿ ಹಸಿಮೆಣ್ಸಿನ್ಕಾಯಿ. ಹಾಗಾಗಿ ಖಾರ ಖಾರವಾಗಿ ಸಖತ್ತಾಗಿದೆ. ಒಂದೊಂದು ಸಾರಿ ಹೋಟೆಲಲ್ಲಿ ಆರ್ಡ್ರ್ ಮಾಡಿದ್ರೂ ನೀಟಾಗಿರುವಂಥ ಒಂದು ಟೇಸ್ಟಾಗಿರೋ ಮೊಸರನ್ನ ಸಿಗೋಲ್ಲ ನಮಗೆ. ಸೊ ನಾವೇ ಮನೆಯಲ್ಲಿ ಟೈಮ್ ಕೊಟ್ಟು ಮಾಡ್ಕೊಂಡು ತಿನ್ನೋವಾಗ ಎಷ್ಟು ಖುಷಿಯಾಗುತ್ತೆ ಗೊತ್ತಾ? ತುಂಬ ಟೇಸ್ಟು ಇರುತ್ತೆ. ಆಮೇಲೆ ನಾವು ನೀಟಾಗೂ ಮಾಡ್ಕೊತೀವಿ, ಅದೇ ಖುಷಿ ನಮ್ಮ ಕೈಯಿಂದ ಮಾಡ್ಕೊಂಡು ತಿಂದು ಅಂತ. ಚಪಾತಿ ಹಿಟ್ಟು ಕವರ್ ವೇಸ್ಟ್ ಕವರ್ ಇದೆ. ಪಾಪ ನಾಯಿ ವೇಟ್ ಮಾಡ್ತಾಯಿತ್ತು ಆಚೆ ಕಡೆ. ಅದಕ್ಕೆ ಸ್ವಲ್ಪ ಮೊಸರನ್ನ ಹಾಕೋಣ, ಜಾಸ್ತಿನೇ ಮಾಡಿದ್ದೀನಿ ಮೊಸರನ್ನ, ಅದಕ್ಕೆ ಸ್ವಲ್ಪ ನಾಯಿಗೆ ಹಾಕ್ಬಿಡೋಣ ಅಂತ.
ಹೇ ಬಾರ ಒಳಗಡೆ ಬಾ. ಇದ್ರ ಮಗಳು ಇದೂ ಇರಮ್ಮ, ಹಾಕ್ತೀನಿ. ಕೆಲಸ ಮಾಡೋಣ ಅಂತ ಬಂದರೆ ಕರೆಂಟ್ ಹೋಯ್ತಲ್ಲಪ್ಪ, ಇವಾಗ ಒಳ್ಳೆ ಕತೆಗೆ ಬಂತು. ಸ್ವಲ್ಪ ಐಟಮ್ಸ್ ಎಲ್ಲ ಇಟ್ಕೊಂಡೆ ಜೋಡಿ ಜೋಡಿ ಯಾವ್ದಾವ್ದಿದೆ ಅಂತ. ಪೇಂಟೆಲ್ಲ ಎತ್ಕೊಳ್ಳೋ ಹೊತ್ತಿಗೆ ಆಗಲೇ ಹೋಯ್ತು ಕರೆಂಟು. ಈ ಕತ್ಲಲ್ಲಿ ಯಾರು ಮಾಡ್ತಾರಪ್ಪ? ಹೊರಗಡೆ ಮಳೆ ವೆದರ್ ಇರೋದ್ರಿಂದ ಕರೆಂಟ್ ಇಲ್ಲದೆ ಇರೋದು ಮನೆ ಒಳಗಡೆ ಏನು ಬೆಳಕು ಕಾಣಿಸಲ್ಲ, ಫುಲ್ಲು ಕತ್ಲೆ ಕತ್ಲೆ. ತುಂಬ ಪೇರ್ಸ್ಗಳಿದ್ದಾವೆ, ಎಲ್ಲನೂ ಪೇಂಟಿಂಗ್ ಮಾಡೋಕೆ ಇಟ್ಟಿದ್ದೀನಿ ಇವಾಗ. ನೋಡಿ, ಎಲ್ಲ ಹ್ಯಾಂಡ್ಮೇಡ್ ಡಿಸೈನು, ಕೈಯಿಂದನೇ ಡಿಸೈನ್ ಮಾಡಿರುವಂಥದ್ದು. ಸೊ ಹೇಗೆ ಬಂದಿದೆ ಅಂತ ಒಂದು ಕಮೆಂಟ್ ಹಾಕಿ ಈ ವಿಡಿಯೋಗೆ. ಸೊ ನೋಡಿ, ಎಲ್ಲ ಕಂಪ್ಲೀಟಾಗಿ ನೋಡಿದ್ರೆ ಎಲ್ಲ ಪೆನ್ ಕ್ಯಾಪು ಮತ್ತು ಇಂಜೆಕ್ಷನ್ದು ಕ್ಯಾಪ್ಗಳು ಅಂಥವೆಲ್ಲ ಯೂಸ್ ಮಾಡಿ ಮಾಡಿರುವಂಥ ಹ್ಯಾಂಡ್ಮೇಡ್ ಡಿಸೈನ್ಸ್ಗಳಿವೆಲ್ಲ. ನನಗಂತೂ ಈ ಥರ ಡಿಸೈನ್ ಮಾಡೋಕ್ಕೆ ತುಂಬ ಅಂದರೆ ತುಂಬ ಇಷ್ಟಪಡ್ತೀನಿ, ಹಾಗಾಗಿ ಇಷ್ಟು ಚೆನ್ನಾಗಿ ಬಂದಿದೆ. ಸೊ ನೋಡಿ, ಫ್ಲವರ್ ಶೇಪು ಎಲ್ಲ ತುಂಬ ಚೆನ್ನಾಗಿ ಬಂದಿದೆ. ಮತ್ತು ಈ ಓಮ್ ಡಿಸೈನ್ ಇದೆಯಲ್ಲ, ಎಷ್ಟು ಚೆಂದ ಬಂದಿದೆ ನೋಡಿ. ಸೊ ಹೆಂಗೆ ಬಂತು ಏನು ಕತೆ ಅನ್ನೋದನ್ನ ನಾನು ಯಾವುದೋ ಒಂದು ವೀಡಿಯೋದಲ್ಲಿ ಹಾಕಿದ್ದೀನಿ, ಇದನ್ನು ಹೇಗೆ ಮಾಡಿದೆ ಅನ್ನೋದ್ರ ಬಗ್ಗೆ. ಮತ್ತು ಇಲ್ಲೊಂದಷ್ಟು ಪೇರ್ಸ್ ಇದ್ದಾವೆ ಇವಾಗ. ಸೊ ಎಲ್ಲ ಪೇಂಟಿಂಗಿಗೆ ರೆಡಿ ಮಾಡ್ತಾಯಿದ್ದೀನಿ. ಕೆಲವೊಂದು ರೆಡಿಯಾಗಿರೋದು ಇಲ್ಲಿದೆ, ನಾನು ಯಾವುದ್ರಲ್ಲೋ ಎತ್ತಿಟ್ಬಿಟ್ಟಿದ್ದೀನಿ ಇದನ್ನು. ಸೊ ಹಂಗಾಗಿ ಗೊತ್ತಾಗಿಲ್ಲ. ಇದೊಂದು ಹೊಸದು ಮೋಲ್ಡಲ್ಲಿ ಒಂದು ಲಾಂಗ್ ಸರ ಮಾಡಿದ್ದೆ. ಸೊ ಇದನ್ನು ಎತ್ತಿಟ್ಬಿಟ್ಟಿದ್ದೆ ದೂರ ಎಲ್ಲೋ ಗೊತ್ತಾಗದೇ ಇರೋ ಥರ. ಸೊ ಒಂದ್ಸರಿ ಹಾಕೊಂಡು ತೋರಿಸ್ತೀನಿ ರೀ, ಇಲ್ಲಾಂದರೆ ಗೊತ್ತಾಗಲ್ಲ. ಸೊ ಇವಾಗ ಹಾಕೊಂಡಿದ್ದೀನಿ ನೋಡಿ, ಲಾಂಗ್ ಸೆಟ್ ಇದು ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಈ ಥರ ಕೃಷ್ಣ ರಾಧಾಕೃಷ್ಣಂದು ಲಾಂಗ್ ಸೆಟ್ ಬರುತ್ತೆ, ಬಟ್ ತುಂಬ ಕಲರ್ಫುಲ್ಲಾಗಿ ಕಾಣಿಸುತ್ತೆ. ಸೊ ಇದು ಎಲ್ಲೋ ಎತ್ತಿಟ್ಬಿಟ್ಟಿದ್ದೀನಿ ಈ ಸರ, ಹಂಗಾಗಿ ಗೊತ್ತಾಗಿರ್ಲಿಲ್ಲ ನನಗೆ. ಇನ್ನೊಂದು ಅದೇ ಥರ ಸೆಟ್ ಮಾಡಿದ್ದೀನಿ, ಅದನ್ನು ಹಾಕೊಂಡು ತೋರಿಸ್ತೀನಿ ರೀ. ನೋಡಿ ಯಾವ ಥರ ಬಂದಿದೆ ನೋಡಿ ಈ ಸೆಟ್ಟು. ಇದೊಂಥರ ಪೆಂಡೆಂಟು ಚೆನ್ನಾಗಿದೆ ಇದು. ಇದು ಲಾಂಗ್ ಸೆಟ್, ಎಷ್ಟು ಲಾಂಗ್ ಬರುತ್ತೆ ಅಂದರೆ ಉದ್ದ ಲಾಂಗ್ ಇದೆ ನೋಡಿ, ಇಷ್ಟು ಲೆಂತ್ ಉದ್ದ ಬರುತ್ತೆ ಇದು, ತುಂಬ ಚೆನ್ನಾಗಿದೆ. ಮತ್ತು ನಾನು ಎಷ್ಟು ಹತ್ನಾಗ ಹಾಕಿದ್ದೀನಿ ಇಲ್ಲಿ, ಇನ್ನೂ ಸ್ವಲ್ಪ ಬಿಟ್ಟರೆ ಇವಾಗ ಉದ್ದಕ್ಕೆ ಇರ್ತಾರಲ್ವ ಅವರಿಗೆ ಸಾಕಾಗಲ್ಲ, ಕತ್ತಿಗೆ ಹತ್ನಾಗ ಕೂತ್ರೆ ತುಂಡ ಅನಿಸುತ್ತೆ. ಸೊ ನೋಡಿ, ಇನ್ನೂ ಬಿಟ್ಟರೆ ಇಲ್ಲಿವರೆಗೂ ಬಂದ್ಬಿಡುತ್ತೆ ಫುಲ್ಲು, ಇಷ್ಟು ಡೌನ್ ಆಗುತ್ತೆ. ಮತ್ತು ನೋಡಿ ಅಲ್ಲಿವರೆಗೂ ಹಂಗೂ ಕೂತಿದೆ, ಇಲ್ಲಿವರೆಗೂ ಬೀಡ್ಸ್ ಕೂತಿದೆ ನೋಡಿ, ಬ್ಯಾಕ್ ಸೈಡ್ ನೋಡ್ತಾ ಇರ್ಬೋದು. ಸೊ ತುಂಬ ಲಾಂಗ್ ಮಾಡಿಬಿಟ್ಟಿದ್ದೀನಿ ಸರ, ಬಟ್ ತುಂಬ ಚೆನ್ನಾಗಿದೆ ಸ್ಯಾರೀಸ್ಗಳಿಗೆಲ್ಲ. ಯಾಕೆ ಇದೇ ಕಲರ್ ಬೀಡ್ಸ್ ಯಾವಾಗಲೂ ಮಾಡ್ತೀನಿ ಅಂತ ಹೇಳಿದ್ರೆ ಗೊತ್ತಿಲ್ಲ ನನಗೆ. ಈ ಕಲರು ತುಂಬ ಇಷ್ಟ ಆಗ್ಬಿಟ್ಟಿದೆ. ಸ್ಯಾರಿ ಮೇಲ್ಗಡೆ ಇದು ಒಂಥರ ಲುಕ್ಕು ಸಖತ್ತಾಗಿ ಕಾಣಿಸುತ್ತೆ. ಹಳೆ ಕಾಲದವರೆಲ್ಲ ಅವಳಗಳು ಮಾಡ್ತಾಯಿದ್ರು, ಅವಳಗಳಲ್ಲಿ ಈ ಥರ ರೆಡ್ಡು ಮತ್ತು ಈ ಥರ ಕಲರು ಸಖತ್ ಇಷ್ಟಪಟ್ಟು ಹಾಕೊತಾ ಇದ್ರು. ಸೊ ಹಂಗಾಗಿ ಈ ಕಲರ್ ಅದೇನೋ ಗೊತ್ತಿಲ್ಲ, ನನಗೆ ತುಂಬ ಇಷ್ಟ ಆಗಿ ಮಾಡ್ತಾ ಇರೋವಂಥದ್ದು ಒಂದು ಕಲರು.
ಒಂದಷ್ಟು ಜನ ಜೆಂಟ್ಸ್ಗಳು ಕೇಳ್ತಾಯಿದ್ರು ನಾನು ಸ್ಟಾಲ್ ಇಡೋವಾಗೆಲ್ಲ, ಬರೀ ಲೇಡೀಸ್ಗೆ ಅದು ಇದು ಏನೇನೋ ಮಾಡ್ತೀರಾ, ನಮಗೋಸ್ಕರ ಏನೂ ಮಾಡಲ್ವಾ ಅಂತ. ಅದಕ್ಕೋಸ್ಕರ ಸ್ಪೆಷಲಾಗಿ ಮಾಡ್ತಾಯಿದ್ದೀನಿ ಇವಾಗ. ಏನಂತ ಹೇಳಿದ್ರೆ ಇದು ನಂಬರ್ ತ್ರೀ ಸೈಜ್ದು ಬೀಡು. ಇದರಲ್ಲಿ ನಾನು ಮಣ್ಣಲ್ಲೇ ಮಾಡಿರೋವಂಥದ್ದು. ಇನ್ನೂ ಪೇಂಟಿಂಗ್ ಕಂಪ್ಲೀಟ್ ಆಗಿಲ್ಲ, ಇಲ್ಲೆಲ್ಲ ಬ್ಲ್ಯಾಕ್ ಬ್ಲ್ಯಾಕ್ ಇದೆ ನೋಡಿ. ಸೊ ಇದೆಲ್ಲ ಕಂಪ್ಲೀಟ್ ಮಾಡಿ ಒಂದು ಅದಕ್ಕೆ ತಂದು ಇದರೊಳಗೆ ನಾನು ಕೈಗೆ ಹಾಕೋ ಒಂದು ಬ್ರಾಸ್ಲೈಟು ಮತ್ತು ಕತ್ತಿಗೆ ಹಾಕೋ ಒಂದು ರುದ್ರಾಕ್ಷಿನ ಮಾಡ್ತಾಯಿದ್ದೀನಿ. ಸೊ ನೆಕ್ಸ್ಟ್ ಟೈಮ್ ಬಂದಾಗ ಇದನ್ನು ಯಾರಾದರೂ ಜೆಂಟ್ಸು ಕೇಳೋಕ್ಕೆ ಮುಂಚೆ ಕೊಡಬೇಕಂತ ನನ್ನ ಆಸೆ, ಅದಕ್ಕೋಸ್ಕರ ಮಾಡ್ತಾಯಿದ್ದೀನಿ. ಇದೊಂದು ಸರ ಇತ್ತು, ಸೊ ಹಂಗಾಗಿ ಬೀಡ್ಸ್ ಹಾಕ್ತಾಯಿದ್ದೀನಿ. ಇನ್ನು ನಾಲ್ಕು ಬೀಡ್ಸ್ ಹಾಕಿದ್ದೀನಿ, ಇನ್ನೂ ಐದು ಬೀಡ್ಸ್ ಇದೆ. ಸೆಂಟ್ರಲ್ಲಿ ಬೇರೆ ಕಲರ್ ಬೀಡ್ ಹಾಕ್ತೀನಿ, ಚೆನ್ನಾಗಿ ಕಾಣಿಸುತ್ತೆ. ಸೊ ಇದನ್ನು ತಂತಿ ಈ ಥರದ ಸಿಲ್ವರ್ ತಂತಿನೇ ತಗೊಂಡು ಈ ಬೀಡ್ಸ್ನ ಆ್ಯಡ್ ಮಾಡಿ ಸುತ್ತಬೇಕು. ಸೊ ಆ ಥರ ಆ್ಯಡ್ ಮಾಡಿ ಸುತ್ತುವಂಥದ್ದು ನೋಡಿ. ಈ ಥರ ಹಾಕಿದ್ರೆ ಬೀಡು ಸಖತ್ತಾಗಿ ಕಾಣಿಸುತ್ತೆ ನೋಡಿ. ಕಂಪ್ಲೀಟ್ ಆದಮೇಲೆ ಈ ಥರ ಬಂತು. ಸೊ ಸಣ್ಣದು ಒಂದು ಬೀಡ್ ಹಾಕ್ಬಿಟ್ಟು ಇದಕ್ಕೆ ತಂತಿಲಿ ಈ ಥರ ಬೀಡ್ಸ್ ಏರ್ಸೋದ್ರಿಂದ ಎಷ್ಟು ಚೆಂದ ಕಾಣಿಸುತ್ತೆ ನೋಡಿ. ಒಂಥರ ಆ್ಯಂಟಿಕ್ ಲುಕ್ ಬರುತ್ತೆ ಇದಕ್ಕೆ. ಬಟ್ ಈ ಸರ ಚೆನ್ನಾಗಿದೆ. ಅಯ್ಯಪ್ಪ, ಮಿಸ್ಸಾಗಿ ಬಿದ್ದುಬಿಟ್ಟದು ಕೆಳಗಡೆ. ಆಮೇಲೆ ಕೆಳಗಡೆ ಬಿದ್ದರೆ ಮುಗೀತ ಆಮೇಲೆ ಕತೆ. ಸೊ ಇವಾಗ ಸರ ಹಿಂಗಿದೆ. ಅಯ್ಯೋ, ಹಾಕೊಂಡು ನೋಡಿದ್ರೆ ಚೆಂದ ಕಾಣಿಸೋದು ಇದು. ಇದು ಹಿಂಗೆ ಹಿಂಗೆ ಅಳ್ಳಾಡಿದ್ರೆ ಹೆಂಗೆ ನೋಡೋಕ್ಕಾಗ್ತದೆ ಹೇಳಿ. ಸೊ ಲಾಂಗ್ ಸರ ಇದು, ಚೆನ್ನಾಗಿದೆ ನೋಡಿ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಸರ ಹೆಂಗೆ ಬಂತು ಅಂತ ಒಂದು ಕಮೆಂಟ್ ಹಾಕ್ರಪ್ಪ. ನೀವು ಹಾಕೋ ಕಮೆಂಟ್ಸ್ಗಳು ನಿಜವಾಗ್ಲೂ ತುಂಬ ಇಷ್ಟ ಆಗುತ್ತೆ. ಎಲ್ಲ ಕಮೆಂಟ್ಸ್ಗಳಿಗೂ ನಾನು ರಿಪ್ಲೈ ಮಾಡ್ತೀನಿ. ಇದು ಹೆಂಗೆ ಬಂತು ಅಂತ ಒಂದು ಕಮೆಂಟ್ ಹಾಕಿ.
ತುಂಬ ಕೂರೋದ್ರಿಂದ ಕಾಲು ನೋಡಿ ಹೆಂಗೆ ಊತ ಬರ್ತಾಯಿದೆ. ಜ್ಯುವೆಲರಿ ಮಾಡೋಕ್ಕೆ ಕೂತಾಗೆಲ್ಲ ಕಾಲು ಹಿಂಗೆ ಊತ ಬರುತ್ತೆ. ಹಾಗಾಗಿ ಇವಾಗ ಎಲ್ಲ ಪೇರ್ಸ್ ಜೋಡಿಸ್ಕೊಂಡಿದ್ದೀನಿ, ಪೇಂಟಿಂಗ್ದೆಲ್ಲ ಹತ್ರ ಇಟ್ಕೊಂಡಿದ್ದೀನಿ. ಇನ್ನೊಂದು ಬಾಕ್ಸ್ ಪೇಂಟಿಂಗ್ ಇದ್ರೊಳಗಡೆ ಐತೆ, ಎಲ್ಲ ಹತ್ರ ಇಟ್ಕೊಬಿಟ್ಟಿದ್ದೀನಿ ಏನೇನು ಮಾಡಬೇಕು ಅದನ್ನೆಲ್ಲ. ಸೊ ಕಾಲನ್ನ ಮೇಲೆ ತಗೊಂಬಿಡೋದು, ಹಾಕೊಂಡ್ರೆ ಒಳ್ಳೆಯದು, ಇಲ್ಲಾಂದರೆ ಕಾಲು ಊತ ಬಂದರೆ ಇನ್ನೊಂದು ವಾರ ಆದರೂ ಇಳಿಯಲ್ಲ ಅದೊಂದು. ಅದಕ್ಕೋಸ್ಕರ ಇವಾಗ ಲೈಟು ಇದೊಂದು ಆನ್ ಮಾಡ್ಕೊಂಡಿದ್ದೀನಿ ಮತ್ತು ಇದೊಂದು ಆನ್ ಮಾಡ್ಕೊಂಡಿದ್ದೀನಿ, ನೀಟಾಗಿ ಕಾಣಿಸ್ಬೇಕು ಅಂದ್ಬಿಟ್ಟು. ಸೊ ಪೇಂಟಿಂಗ್ ಸ್ಟಾರ್ಟ್ ಮಾಡಬೇಕು ಇವಾಗ. ಪೇಂಟಿಂಗ್ ಎಲ್ಲ ಕಂಪ್ಲೀಟ್ ಆದಮೇಲೆ ಒಂದು ವೀಡಿಯೋ ತೋರಿಸ್ತೀನಿ ಹೆಂಗೆ ಬಂದಿತ್ತು ಪೇಂಟಿಂಗ್, ಯಾವ ಥರ ಇತ್ತು ಅಂತ. ಸೊ ಚೆನ್ನಾಗಿದ್ದರೆ ಒಂದು ಕಮೆಂಟ್ಸ್ ಹಾಕಿ. ತಕ್ಷಣಕ್ಕೆ ಇವಾಗ ಡಬಲ್ ಕಲರ್ನ ನಾನು ಆ್ಯಡ್ ಮಾಡ್ಕೊಂಡು ಪೇಂಟಿಂಗ್ ಮಾಡ್ಕೊಂಡೆ. ಒಂದು ಲೇಯರ್ ಮಾಡಿದ್ದೀನಿ ಇವಾಗ. ಸೊ ಇವಾಗ ಬೇರೆ ಕಲರ್ ತೊಗೊಬೇಕು, ಇದಕ್ಕೆ ಬೇರೆ ಕಲರ್ ಹಾಕ್ಕೊಂಡು ಪೇಂಟ್ ಮಾಡಬೇಕು.
ಮಧ್ಯಾಹ್ನ ಮೂರು ಗಂಟೆಯಿಂದ ಇಷ್ಟೆಲ್ಲ ಪೇಂಟಿಂಗ್ ಮಾಡಿದ್ದೀನಿ. ಮತ್ತು ಇಲ್ಲಿದೆ. ಸೊ ಇನ್ನೂ ಕಲರ್ ಮಿಕ್ಸಿಂಗ್ ಪೇಂಟಿಂಗ್ ಮಾಡಬೇಕು ಅದು, ಮತ್ತು ಇದನ್ನು ಕಂಪ್ಲೀಟ್ ಮಾಡಬೇಕು ಇವತ್ತು. ಎಲ್ಲ ಇಯರಿಂಗ್ಸು ಸ್ಟಡ್ಗಳೇ ಇಲ್ಲಿರೋದು ಎಲ್ಲ. ಎಲ್ಲ ಒಂದು ಎರಡು ಹ್ಯಾಂಗಿಂಗ್ ಇರಬೇಕಷ್ಟೇ. ಇಂಥವೆಲ್ಲ ಸ್ಟಡ್ಗಳು ಮಾಡಿದ್ದೀನಿ. ಒಂದಷ್ಟು ಐಟಮ್ಸು ಚೆನ್ನಾಗಿ ಚೆನ್ನಾಗಿರೋವಂಥ ಐಟಮ್ಸ್ಗಳಿಗೆಲ್ಲ ಈ ಥರ ಪೇಂಟ್ ಮಾಡಿದ್ದೀನಿ ನೋಡಿ. ಕಲರ್ ಹೆಂಗೆ ಬಂದಿದೆ ಅಂತ ತುಂಬ ಚೆನ್ನಾಗಿ ಕಾಣ್ತಿದೆಯಲ್ಲ. ಸೊ ಇನ್ನೂ ಫಿನಿಶಿಂಗ್ ಆಗಿಲ್ಲ, ಫಿನಿಶಿಂಗ್ ಮಾಡ್ತೀನಿ. ಮೂರು ಗಂಟೆಯಲ್ಲಿ ಕೂತ್ಕೊಂಡಿದ್ದಕ್ಕೆ ಇಷ್ಟು ವರ್ಕ್ ಆಯ್ತು ಅಷ್ಟೇ. ಇಷ್ಟೇ ಸ್ಟಡ್ ಮಾಡೋಕ್ಕಾಗಿದ್ದು, ಇನ್ನೂ ಕಂಪ್ಲೀಟ್ ಮಾಡೋಕ್ಕೆ ಆಗೇ ಇಲ್ಲ. ಎಂಟು ಕಾಲು ಟೈಮು. ಗೀಝರ್ ಬೇರೆ ಆನ್ ಮಾಡ್ತೀನಿ, ಸ್ನಾನ ಮಾಡಬೇಕು. ಯಪ್ಪ, ನಾಳೆ ಡ್ಯೂಟಿ ಬುಕ್ ಮಾಡ್ಕೊಳ್ಳೋಣಂದರೆ ಗಿಗ್ಸು ಸರಿಯಾದ ಟೈಮ್ ಸಿಕ್ಕಿಲ್ಲ. ಮಧ್ಯಾಹ್ನ ಮಾತ್ರ ಊಟದ ಟೈಮ್ ಮಾತ್ರ ಬುಕ್ ಮಾಡ್ಕೊಂಡಿದ್ದೀನಿ. ಹನ್ನೆರಡರಿಂದ ಮೂರು ಮಾಡ್ತೀನಿ. ಇನ್ನು ಮಿಕ್ಕಿದ್ದು ಪೇಂಟಿಂಗ್ ಮಾಡೋದು ಅದು ಇದು ತುಂಬ ಕೆಲಸ, ಬರೀ ಟೆರಕುಟ ವರ್ಕೇ ಐತೆ. ಸುಮ್ಮನೆ ಯಾಕೆ ಇನ್ನು ಅದು ಬುಕ್ ಮಾಡಿ ಇದು ಮಾಡು ಅಂತ ಹೇಳ್ಬಿಟ್ಟು ಅದನ್ನು ಮಾಡ್ಕೊಂಡಿದ್ರೆ ಇದನ್ನು ಮಾಡೋಕ್ಕಾಗಲ್ಲ. ಸೊ ಸ್ಟಾಲ್ ಇರೋವಾಗ ಒಂದು ಆಪ್ಷನ್ ನಮಗೆ. ಸೊ ಆವಾಗಲೇ ನಾವು ಚೆನ್ನಾಗಿ ಕೆಲಸಗಳನ್ನೆಲ್ಲ ಮಾಡ್ಕೊಂಡ್ರೆ ಒಳ್ಳೆಯದು, ಸ್ವಲ್ಪ ಸೇಲಾದರೂ ಆಗುತ್ತೆ. ಬೆಳಗ್ಗೆಯಿಂದ ಮಾಡಿದ್ದು ಸ್ಟಡ್ಗಳು ಬರೀ ಪೇಂಟಿಂಗು ಇಷ್ಟ ಆಯಿತು. ಇನ್ನೊಂದು ಮೂರು ಬ್ಯಾಲೆನ್ಸ್ ಐತೆ, ಇನ್ನೂ ಇದ್ದಾವೆ. ಎಲ್ಲೆಲ್ಲಿದ್ದಾವೋ ಜೋಡಿಗಳೆಲ್ಲ ಹುಡುಕಿ ನಾಳೆ ಮಾಡಬೇಕಾಗುತ್ತೆ. ಸದ್ಯಕ್ಕೆ ಮಧ್ಯಾಹ್ನದಿಂದ ಮಾಡಿದ್ದು ಇಷ್ಟು ಕೆಲಸ. ಅಯ್ಯಪ್ಪ, ಟೈಮ್ ಆಲ್ರೆಡಿ ಒಂಬತ್ತುವರೆ ಆಯಿತು. ಇವಾಗ ಸ್ನಾನ ಮಾಡಬೇಕು, ಮಲಗಬೇಕು. ಹನ್ನೆರಡು ಗಂಟೆಲಿ ಮಾಡಿರುವಂಥ ಮೊಸರೇ ಮೊಸರನ್ನೂ ಇದೆ, ಇದನ್ನೇ ತಿಂದ್ಬಿಟ್ಟು ಮಲ್ಕೊಳ್ಳೋದು. ಇವಾಗ ಟೈಮ್ ಆಗಿಬಿಟ್ಟಿದೆ ಪೇಂಟಿಂಗ್ ಮಾಡಿ. ಸೊ ಸ್ನಾನ ಬೇರೆ ಮಾಡಬೇಕು, ಏನು ಮಾಡೋದು ನೋಡೋಣ.